ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Naturespirit 9 at Kannada tarot card ರೀಡಿಂಗಿಗೆ welcome. ಈಗ ಆಲ್ರೆಡಿ ನೀವು ಥಂಬ್ನೈಲಲ್ಲಿ ನೋಡಿರೋ ಪ್ರಕಾರವಾಗಿ ನಿಮ್ಮ ಜನ್ಮ ದಿನಾಂಕ ಕೆಲವೊಂದು ಮಾಹಿತಿಗಳನ್ನು ಕೊಡುತ್ತೆ. ಆ ಮಾಹಿತಿಗಳಲ್ಲಿ ರಿಲೇಶನ್ಶಿಪ್ಪಿನ ವಿಚಾರಕ್ಕೆ ಸಂಬಂಧಪಟ್ಟಂತೆ, ಅಂದರೆ ಸಂಬಂಧಗಳ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾವೆಲ್ಲ ಸವಾಲುಗಳನ್ನು ನೀವು ಎದುರಿಸಬೇಕಾಗಿ ಬರುತ್ತೆ, ಆ ಚಾಲೆಂಜಸ್ಗಳನ್ನು ನೀವು ಫೇಸ್ ಮಾಡಬೇಕಾಗಿ ಬರುತ್ತೆ ಅನ್ನುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತಹ ಮಾಹಿತಿಯನ್ನ ಕೊಡ್ತಾ ಇದ್ದೀನಿ. ಓಕೆ, ಸೊ ಎಲ್ಲ ಜನ್ಮ ದಿನಾಂಕಗಳ ಮಾಹಿತಿಯನ್ನ ಕೂಡ ಕೊಡ್ತಾ ಇದ್ದೀನಿ. ಅದರಲ್ಲಿ ಬೇರೆ ಬೇರೆಯಾದಂತಹ ರೀತಿಯ ಚಾಲೆಂಜಸ್ಗಳನ್ನು ನೀವು ಫೇಸ್ ಮಾಡಬೇಕಾಗಿ ಬರುತ್ತೆ ರಿಲೇಶನ್ಶಿಪ್ಪಿನ ವಿಚಾರದಲ್ಲಿ. ಅದು ಫ್ಯಾಮಿಲಿಯಲ್ಲಿ ಇರುವಂತಹ ರಿಲೇಶನ್ಶಿಪ್ ಇರ್ಬೋದು, ಲವ್ ರಿಲೇಶನ್ಶಿಪ್ ಇರ್ಬೋದು, ಮತ್ತೆ ಬೇರೆ ಯಾವುದೇ ರಿಲೇಶನ್ಶಿಪ್ಪಿನಲ್ಲಿ ಇದ್ರೂ ಕೂಡ ಈ ಕೆಳಗಿನ ದಿನಾಂಕಗಳಲ್ಲಿ ಹುಟ್ಟಿರುವಂತಹ ಜನರಿಗೆ ಯಾವ ಯಾವ ರಿಲೇಶನ್ಶಿಪ್ಪಿನ ಚಾಲೆಂಜಸ್ಗಳಿರ್ಬೋದು ಅಥವಾ ಪ್ರಾಬ್ಲಮ್ಸ್ಗಳಿರ್ಬೋದು ಬರಬಹುದು ಅನ್ನೋದ್ರ ಬಗ್ಗೆ ನಾನು ಮಾಹಿತಿಯನ್ನ ಕೊಡ್ತಾ ಇದ್ದೇನೆ. ಸೊ ನಾವು ಇನ್ಫಾರ್ಮೇಶನ್ಸ್ ಅನ್ನ ತಿಳ್ಕೊಳ್ಳೋಣ. ಓಕೆ, ನಿಮ್ಮ ಜನ್ಮ ದಿನಾಂಕ 1, 10, 19, 28 ಆಗಿದ್ದರೆ ನಿಮ್ಮ ಎದುರಿಸಬೇಕಾದಂತಹ ಸಮಸ್ಯೆ ಯಾವುದು ಅನ್ನೋದಾದ್ರೆ ಸ್ವಾರ್ಥಕ್ಕೆ ಸಂಬಂಧಪಟ್ಟಂತಹ ಸಮಸ್ಯೆಗಳನ್ನ ಎದುರಿಸಬೇಕಾಗತ್ತೆ. ಈಗೋ ಕ್ಲಾಶಸ್ಗಳು ಜಾಸ್ತಿ ಆಗತ್ತೆ. ರಿಲೇಶನ್ಶಿಪ್ಪಿನ ವಿಚಾರದಲ್ಲಿ ನೀವು ಎದುರಿಸಬೇಕಾದಂತಹ ಚಾಲೆಂಜಸ್ ಏನು ಅಂದ್ರೆ ಈಗೋ ಕ್ಲಾಶಸ್. ಎರಡೂ ಕಡೆಯೂ ಕೂಡ ಈಗೋ ಕ್ಲಾಶಸ್ ಅನ್ನೋದು ತುಂಬಾ ಜಾಸ್ತಿ ಆಗತ್ತೆ. ನಿಮ್ಮ ಮೂಗಿನ ನೇರಕ್ಕೆ ನೀವು ಮಾತಾಡ್ತಾ ಇರ್ತೀರಾ, ಅವರಿಗೆ ಏನ್ ಅನ್ಸುತ್ತೋ ಅವರು ಮೂಗಿನ ನೇರಕ್ಕೆ ಮಾತಾಡ್ತಿರ್ತಾರೆ. ನೀವು ಕೂಡ ಹೊಂದಾಣ್ಕೊಳ್ಳಲ್ಲ, ಅವರು ಕೂಡ ಹೊಂದಾಣ್ಕೊಳ್ಳಲ್ಲ. ಈ ತರಹದ ಕೆಲವೊಂದು ಚಾಲೆಂಜಸ್ಗಳನ್ನ ನೀವು ಫೇಸ್ ಮಾಡ್ಬೇಕಾಗಿ ಬರುತ್ತೆ. ಏನೇ ನೀವು ಅರ್ಥ ಮಾಡ್ಕೋತಾ ಇದ್ರು ಅವ್ರು ಏನ್ ಹೇಳ್ತಾರೆ ಅನ್ನೋದ್ರ ಬಗ್ಗೆ ನಿಮಗೆ ಸರಿಯಾಗಿ ಅರ್ಥ ಆಗ್ತಾರಲ್ಲ, ಅಥವಾ ಅವರು ಹೇಳಿದಂತಹ ರೀತಿ ಸರಿ ಇಲ್ಲ ಅಂತ ನೀವಂತ ಇರ್ತೀರಾ, ಅವರು ನಾನು ಹೇಳಿದ್ದನ್ನ ಅರ್ಥ ಮಾಡ್ಕೊಳ್ಳಿಲ್ಲ ಅಂತ ಅವ್ರು ಹೇಳ್ತಾ ಇರ್ತಾರೆ. ಸೊ ನಿಮ್ಮಿಬ್ಬರಲ್ಲಿಯೂ ಕೂಡ ಒಂದು ಈಗೋ ಕ್ಲಾಶಸ್ ಅನ್ನೋದು ತುಂಬಾ ಜಾಸ್ತಿ ಆಗುತ್ತೆ. ರಿಲೇಶನ್ಶಿಪ್ನ ವಿಚಾರದಲ್ಲಿ ಹಲವಾರು ಚಾಲೆಂಜಸ್ಗಳು ಈಗೋ ಕ್ಲಾಶಸ್ ಇಂದನೇ ಬರುವಂತಹದ್ದು. ನೆಕ್ಸ್ಟ್ 2, 11, 20 ಮತ್ತು 29ನೇ ದಿನಾಂಕಗಳಲ್ಲಿ ಹುಟ್ಟಿದಂತಹ ಜನರಿಗೆ ರಿಲೇಶನ್ಶಿಪ್ಪಿನ ವಿಚಾರದಲ್ಲಿ ಯಾವ ಚಾಲೆಂಜಸ್ಗಳನ್ನ ನೀವು ಫೇಸ್ ಮಾಡಬೇಕಾಗಿ ಬರುತ್ತೆ ಅನ್ನೋದಾದ್ರೆ, ಓಪನ್ ಅಪ್ ಆಗಿ ನೀವು ಮಾತಾಡಲ್ಲ ರಿಲೇಶನ್ಶಿಪ್ಪಿನ ವಿಚಾರದಲ್ಲಿ. ಅಯ್ಯೋ ಭಯ ನಿಮ್ಮಲ್ಲಿ ತುಂಬಾ ಕಾಡ್ತಾ ಇರತ್ತೆ. ಏನು ಅಂದ್ರೆ ಅವ್ರು ಏನ್ ಅನ್ಕೋತಾರೋ, ನಾನು ಏನಾದ್ರೂ ನನ್ನ ಮನ್ಸಲ್ಲಿ ಇರೋದನ್ನ ಹೇಳ್ಕೊಂಡ್ಬಿಟ್ರೆ ಅವ್ರೇನ್ ಅನ್ಕೋತಾರೋ, ಇವ್ರು ಏನ್ ಅನ್ಕೋತಾರೋ, ಬೇಡಪ್ಪ ಯಾಕೆ ಸುಮ್ನೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡು ಅದೇ ಒಂದು ದೊಡ್ಡ ರಂಪ ಆಗೋದು, ಅದಕ್ಕೆ ನಾನು ಏನನ್ನು ಕೂಡ ಮಾತಾಡ್ತಿರಲ್ಲ, ಅವ್ರು ಏನ್ ಮಾತಾಡ್ತಿರ್ತಾರೋ ಅದನ್ನ ಕೇಳಿಸ್ಕೊಂತೀನಿ ಹೊರತು ನನ್ನ ಅಭಿಪ್ರಾಯವನ್ನ ನಾನು ಯಾವತ್ತೂ ಹೇಳಲ್ಲ, ನನಗೆ ಭಯ ಆಗತ್ತೆ ಅನ್ನುವಂತಹದ್ದನ್ನ ನೀವು ಫೇಸ್ ಮಾಡ್ತಾ ಇರ್ತೀರ. ಯಾಕೆಂದ್ರೆ ನೀವೇನೋ ಓಪನ್ ಅಪ್ ಆಗಿ ಹೇಳ್ಬೇಕು ಅನ್ನುವಂತಹ ವಿಚಾರಗಳಿದ್ರೂ ಕೂಡ ಭಯ ನಿಮ್ಮನ್ನ ತಡೆಗಟ್ತಾ ಇರತ್ತೆ. ಧೈರ್ಯವಾಗಿ ನೀವು ಹೇಳೋದಿಲ್ಲ. ರಿಲೇಶನ್ಶಿಪ್ನ ವಿಚಾರದಲ್ಲಿ ಒಂದು ಎರಡಾಗಿ ತುಂಬಾ ಬಹಳ ದೊಡ್ಡದಾದಂತಹ ರಂಪವೇ ಆಗ್ಬಿಡುತ್ತೆ. ಸೊ ಅದಕ್ಕೆ ನಾನು ಮಾತಾಡದೇ ಇರೋದೇ ಒಳ್ಳೇದು ಅನ್ನುವಂತಹ ರೀತಿಯಲ್ಲಿಯೇ ನೀವು ಇದ್ಬಿಡುವಂತಹ ಪ್ರಯತ್ನವನ್ನ ಮಾಡ್ತಿರ್ತೀರಾ. ಮತ್ತೆ ಓಪನ್ ಅಪ್ ಆಗಿ ನೀವು ಮಾತಾಡಲ್ಲ. ಯಾರು ಏನೇ ನಿಮ್ಮ ಬಗ್ಗೆ ಅಂತ ಇದ್ರು ಕೂಡ ನೀವು ಏನೂ ಕೂಡ ಮಾತಾಡೋದಿಲ್ಲ. ಅಂತಹ ಕೆಲವು ಚಾಲೆಂಜಸ್ ಗಳನ್ನ ಫೇಸ್ ಮಾಡ್ತೀರಾ. ಯಾಕೆ ಅನ್ನೋದಾದ್ರೆ ನಿಮಗೂ ಕೂಡ ಏನೆಲ್ಲ ಹೇಳ್ಕೋಬೇಕು, ಇವರು ನನ್ನನ್ನು ಅರ್ಥ ಮಾಡ್ಕೋತಾ ಇರುವಂತಹ ರೀತಿಯೇ ತಪ್ಪು, ಇದೆಲ್ಲ ವಿಚಾರಗಳನ್ನ ಹೇಳ್ಕೋಬೇಕು ಅನ್ನುವಂತಹ ಮನಸ್ಸಿನಲ್ಲಿ ಇದ್ರೂ ಕೂಡ ಬಾಯಿ ಮಾತಿನಲ್ಲಿ ನೀವು ಹೇಳೋದೇ ಇಲ್ಲ. ಯಾಕೆ? ನಿಮ್ಮಲ್ಲಿರುವಂತಹ ಭಯ, ಯಾವಾಗ್ಲೂ ಒಂದು ಭಯ ಅನ್ನೋದು ಕಾಡ್ತಾ ಇರುತ್ತೆ. ಇದು ನೀವು ರಿಲೇಶನ್ಶಿಪ್ನಲ್ಲಿ ಎದುರಿಸ್ತಾ ಇರುವಂತಹ ಕೆಲವು ಚಾಲೆಂಜಸ್ಗಳಾಗಿರತ್ತೆ. ನೆಕ್ಸ್ಟು 3, 12, 21 ಮತ್ತು 30ನೇ ದಿನಾಂಕಗಳಲ್ಲಿ ಹುಟ್ಟಿರುವಂತಹ ಜನರಿಗೆ ಅತಿ ಹೆಚ್ಚು ರಿಲೇಶನ್ಶಿಪ್ನಲ್ಲಿ ಇವ್ರು ಏನ್ ಮಾಡ್ತಾರೆ ಅಂದ್ರೆ ಓವರ್ ಪ್ರೊಟೆಕ್ಟಿವ್ ಆಗಿ ವರ್ತನೆಗಳನ್ನ ಮಾಡ್ತಿರ್ತಾರೆ. ಅಂದ್ರೆ ಅಯ್ಯೋ ನನ್ ಪ್ರೀತಿ ಆ ಕಡೆಗೆ ಹೋಗ್ಬಿಡುತ್ತಾ, ಈ ಕಡೆಗೆ ಹೋಗ್ಬಿಡುತ್ತಾ. ಫ್ಯಾಮಿಲಿ ವಿಚಾರದಲ್ಲಿ ಒಂದು ಚೂರು ನಿಮ್ಮ ಕಡೆ ಗಮನ ಹರಿಸ್ಲಿಲ್ಲ ಅಂದ್ರು ಯಾಕೋ ಇತ್ತೀಚೆಗೆ ಪ್ರೀತಿ ಕಡಿಮೆ ಆಗ್ತಾ ಇದೆ ಅನ್ನುವಂತಹ ರೀತಿಯಲ್ಲಿ ಮಾತುಗಳು ಬಂದ್ಬಿಡುತ್ತೆ. ಯಾವಾಗ್ಲೂ ಕೂಡ ಹೆಚ್ಚು ನೀವು ಪ್ರೀತಿಯನ್ನ ಪ್ರೊಟೆಕ್ಷನ್ ಮಾಡ್ಕೊಳ್ಳೋ ಕಡೆಗೆ ನೀವು ಹೆಚ್ಚು ಗಮನವನ್ನ ಕೊಡ್ಬೇಕಾಗತ್ತೆ. ಇಲ್ಲ ಅಂದ್ರೆ ನಿಮ್ಮ ಜೊತೆ ಇರುವಂತಹ ವ್ಯಕ್ತಿಗಳು ನಿಮ್ಗೆ ಏನಾದ್ರೂ ಅನ್ಬಿಡುವಂತಹ ಸಾಧ್ಯತೆಗಳಿರುತ್ತೆ. ಯಾಕೋ ಇತ್ತೀಚೆಗೆ ನಿನಗೆ ನನ್ನ ಮೇಲೆ ಪ್ರೀತಿನೇ ಕಡಿಮೆ ಆಗ್ತಾ ಇದೆ, ಯಾಕೋ ಕಾಳಜಿ ಇಲ್ಲ ಅನ್ಸ್ತಾ ಇದೆ ಅನ್ನುವಂತಹ ರೀತಿಯಲ್ಲಿ ಅತಿಯಾಗಿ ನೀವು ಪ್ರೀತಿ ಮಾಡ್ತಾನೇ ಇರ್ಬೇಕು. ಮತ್ತೆ ಪ್ರೀತಿಯನ್ನ ರಕ್ಷಣೆ ಮಾಡ್ಕೊಳ್ಳೋ ಕಡೆಗೆ ಹೆಚ್ಚು ಹೋರಾಟಗಳನ್ನ ನೀವು ಮಾಡ್ತಾ ಇರ್ತೀರಾ. ಪ್ರೀತಿಯಲ್ಲಿ ಎಲ್ಲಿ ಕಳ್ಕೊಂಡ್ಬಿಡ್ತೀನೋ, ನನ್ನ ಬಗ್ಗೆ ಎಲ್ಲಿ ಗಮನ ಹರಿಸೋದಿಲ್ವೋ ಅಂತ ಹಗಲು ರಾತ್ರಿ ನೀವು ಪ್ರೀತಿಯ ರಕ್ಷಣೆಯ ಬಗ್ಗೆ ಹೆಚ್ಚಾಗಿ ಗಮನವನ್ನ ಕೊಡ್ತಾ ಇರ್ತೀರಾ. ಒಂದು ಕ್ಷಣವೂ ಕೂಡ ಸಮಾಧಾನವಾದಂತಹ ರೀತಿಯಲ್ಲಿ ಇರೋದಕ್ಕೆ ನಿಮ್ಗೆ ಸಾಧ್ಯವೇ ಆಗ್ತಾ ಇರೋದಿಲ್ಲ. ಮನಸ್ಸಿನಲ್ಲಿ ಏನೋ ಒಂದು ಭಯ, ಆತಂಕಗಳು ಕಾಡ್ತಾನೆ ಇರುತ್ತೆ. ನೆಕ್ಸ್ಟ್ 4, 13, 22, 31ನೇ ದಿನಾಂಕಗಳಲ್ಲಿ ಹುಟ್ಟಿರುವಂತಹ ಜನರು ಯಾವ ರೀತಿ ಇರ್ತಾರೆ ಅಥವಾ ಅವ್ರ ಪ್ರೀತಿಯಲ್ಲಿ ಏನೆಲ್ಲ ಚಾಲೆಂಜಸ್ಗಳನ್ನ ಅಥವಾ ರಿಲೇಶನ್ಶಿಪ್ನ ವಿಚಾರದಲ್ಲಿ ಏನೆಲ್ಲ ಚಾಲೆಂಜಸ್ಗಳನ್ನ ಫೇಸ್ ಮಾಡ್ತಾ ಇರ್ತಾರೆ ಅನ್ನೋದಾದ್ರೆ, ಪ್ರೀತಿಯನ್ನ ಕಂಟ್ರೋಲ್ ಮಾಡ್ತಾರೆ. ಪ್ರೀತಿಯನ್ನ ನನ್ನನ್ನು ಯಾರೂ ಕೂಡ ಪ್ರೀತಿ ಮಾಡೋದೇ ಇಲ್ಲ, ನಾನು ಎಷ್ಟೇ ಪ್ರೀತಿಯನ್ನ ತೋರಿಸ್ತಾ ಇದ್ರು ಕೂಡ ನನ್ನನ್ನ ಪ್ರೀತಿ ಮಾಡಲ್ಲ, ನನ್ನನ್ನು ಯಾವಾಗ್ಲೂ ಕೂಡ ಕಂಟ್ರೋಲ್ಡ್ ಮಾಡ್ತಾರೆ ಅನ್ನುವಂತಹ ಚಾಲೆಂಜಸ್ಗಳನ್ನ ಫೇಸ್ ಮಾಡ್ತಾ ಇರ್ತಾರೆ. ಯಾಕೆ ಅಂದ್ರೆ ಪ್ರೀತಿಯನ್ನ ಇವ್ರು ತೋರಿಸ್ತಾ ಇದ್ರು ಕೂಡ ಆ ಕಡೆಯಿಂದ ಅವರಿಗೆ ಪ್ರೀತಿ ಸಿಗ್ತಾ ಇರೋದಿಲ್ಲ. ಇವ್ರು ಒಬ್ರನ್ನ ಪ್ರೀತಿಸ್ತಾ ಇರ್ತಾರೆ, ಅಥವಾ ರಿಲೇಶನ್ಶಿಪ್ಪಿನಲ್ಲಿರ್ಬೋದು, ಫ್ಯಾಮಿಲಿಯಲ್ಲಿ ಇರ್ಬೋದು, ಇವ್ರು ಯಾರನ್ನು ಪ್ರೀತಿಸ್ತಾ ಇರ್ತಾರೆ ಅಂತ ಇಟ್ಕೊಳ್ಳಿ. ಎಕ್ಸಾಂಪಲ್ ನಾನು ಕೊಡ್ತಾ ಇರೋದು. ಸೊ ರಿಟರ್ನ್ ಆಗಿ ಅವರು ಎಕ್ಸ್ಪೆಕ್ಟ್ ಮಾಡಿದಂತಹ ಪ್ರೀತಿ ನನಗೆ ಸಿಗ್ತಾ ಇಲ್ಲ, ನನ್ನನ್ನೇನೋ ಕಂಟ್ರೋಲ್ಡ್ ಮಾಡ್ತಾರೆ, ನಾನು ಪ್ರೀತಿ ತೋರ್ಸಕ್ ಹೋದ್ರು ಏನೋ ಬಹಳ ಕಂಟ್ರೋಲ್ಡ್ ಅಲ್ಲಿ ಇರ್ತಾರೇನೋ ಅನ್ನುವಂತಹ ರೀತಿಯಲ್ಲಿ ಇರ್ತಾರೆ, ಇದು ನನಗೆ ಇಷ್ಟನೇ ಆಗೋದಿಲ್ಲ ಅನ್ನುವಂತಹ ಕೆಲವು ಚಾಲೆಂಜಸ್ ಗಳನ್ನ ಅವರು ಫೇಸ್ ಮಾಡ್ತಾ ಇರ್ತಾರೆ. 5, 14, 23ನೇ ದಿನಾಂಕಗಳಲ್ಲಿ ಹುಟ್ಟಿರುವಂತಹ ವ್ಯಕ್ತಿಗಳಿಗೆ ಏನಾಗತ್ತೆ ಅನ್ನೋದಾದ್ರೆ, ಯಾವಾಗ್ಲೂ ಕೂಡ ಇವರು ಯಾವ ಚಾಲೆಂಜಸ್ ಅನ್ನ ಫೇಸ್ ಮಾಡ್ತಾರೆ ಅಂದ್ರೆ, ಜಗಳಗಳ ಆಗ್ಬಾರ್ದು. ಏನೇ ಇದಾಗ್ತಾ ಇದ್ರು ಕೂಡ, ಏನೇ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಗಳನ್ನ ಮಾಡ್ಕೋತಾ ಇದ್ರು ಅಥವಾ ಏನೇ ಸಮಸ್ಯೆಗಳಿದ್ರು ಕೂಡ ಇವರು ಜಗಳ ಆಗತ್ತೆ, ಜಗಳ ಆಗ್ಬಾರ್ದು, ನನ್ಗೆ ಜಗಳವೇ ಆಗ್ಬಾರ್ದು, ನನಗೆ ಜಗಳ ಅನ್ನೋದು ಇಷ್ಟ ಇಲ್ಲ, ಆ ಕಾರಣಕ್ಕೋಸ್ಕರ ಇವ್ರು ಏನ್ ಮಾಡ್ತಾರೆ, ಮಾತಾಡದಲೇನೆ ಸುಮ್ನಿರ್ತಾರೆ. ಎಷ್ಟೋ ಕಡೆಗಳಲ್ಲಿ ಮಾತಾಡಿ ಕ್ಲಾರಿಫೈ ಮಾಡ್ಕೊಳ್ಬೇಕಾಗಿರುವಂತಹ ವಿಚಾರಗಳನ್ನ ಕೂಡ ಇದ್ ಯಾಕೋ ಜಗಳಕ್ಕೆ ಟರ್ನ್ ಆಗ್ಬೋದೇನೋ ಅನ್ನುವಂತಹ ಭಯ ಅವರಲ್ಲಿ ಇರೋದ್ರಿಂದ ಕೆಲವೊಮ್ಮೆ ನಾನು ಮಾತಾಡದೆ ಇದ್ರೇನೆ ಸರಿ ಅನ್ನುವಂತಹ ರೀತಿಯಲ್ಲಿ ಇರ್ತಾರೆ. ಈ ಕೆಲವೊಮ್ಮೆ ಯಾಕೆ ಹೀಗಾಗತ್ತೆ ಅನ್ನೋದಾದ್ರೆ ಸಂಘರ್ಷಗಳ ಭಯ ಕಾಡತ್ತೆ. ರಿಲೇಶನ್ಶಿಪ್ನ ವಿಚಾರದಲ್ಲಿ ನಾನೇನಾದ್ರೂ ಒಂದ್ ಅಂದ್ಬಿಟ್ರೆ ಅಲ್ಲಿ ಜಗಳ ಆಗತ್ತೆ, ರಿಲೇಶನ್ಶಿಪ್ ಕಟ್ಟಾಗತ್ತೆ, ಅದಕ್ಕೋಸ್ಕರ ಆ ಭಯಕ್ಕೋಸ್ಕರವಾಗಿ ನಾನು ಏನೂ ಮಾತಾಡಲ್ಲ, ಏನಾರು ಅನ್ಕೊಳ್ಳಿ ಬಿಡು ಅನ್ನುವಂತಹ ಚಾಲೆಂಜಸ್ ಅನ್ನ ಫೇಸ್ ಮಾಡ್ತಾ ಇರ್ತಾರೆ. ನೆಕ್ಸ್ಟ್ 6, 15, 24ನೇ ತಾರೀಕಿನಲ್ಲಿ ಹುಟ್ಟಿರುವಂತಹ ಜನರು ಏನಾಗಿರ್ತಾರೆ ಅನ್ನೋದಾದ್ರೆ, ಅವರು ರಿಯಾಲಿಟಿಯನ್ನ ಯೋಚನೆ ಮಾಡೋದೇ ಇಲ್ಲ. ಯಾವಾಗ್ಲೂ ಕೂಡ ಕನಸಿನ ರೀತಿಯಲ್ಲಿಯೇ ಅವರು ರಿಲೇಶನ್ಶಿಪ್ ಅನ್ನ ನೋಡ್ತಾ ಇರ್ತಾರೆ. ಸೊ ಅವರು ಏನು ಹೇಗೆ ಅಂದ್ರೆ, ಅವರು ರಿಯಾಲಿಟಿಗೆ ಬಂದು ಆ ರಿಲೇಶನ್ಶಿಪ್ನಲ್ಲಿ ಹೇಗಿದೆ, ನಮ್ಮ ರಿಲೇಶನ್ಶಿಪ್ ಹೇಗಿದೆ, ಸ್ಟ್ರಾಂಗ್ ಬಾಂಡೇಜ್ ಇದೆಯಾ ಅಥವಾ ಇಲ್ವಾ ಅನ್ನೋದನ್ನೇ ಅರ್ಥ ಮಾಡ್ಕೊಳ್ಳಲ್ಲ. ಬ್ಲ್ಯಾಂಕ್ ಆಗಿ ಎಲ್ಲರನ್ನ ನಂಬ್ತಾರೆ. ಅವರ ಇಮ್ಯಾಜಿನೇಷನ್ಗೆ ಏನ್ ಬರುತ್ತೋ ಹಾಗೇ ಆ ವ್ಯಕ್ತಿ ಇರ್ತಾರೆ ಅನ್ನುವಂತಹ ರೀತಿಯಲ್ಲಿಯೇ ಇವ್ರು ಯೋಚನೆ ಮಾಡ್ತಾರೆ. ಸೊ ಆದ್ರೆ ಆ ರೀತಿ ಇರೋದಿಲ್ಲ. ಸೊ ನೀವು ಕನಸಿನಲ್ಲಿ ಅಥವಾ ರಿಯಾಲಿಟಿಯ ಬಗ್ಗೆ ಯೋಚನೆ ಮಾಡದೆ ರಿಲೇಶನ್ಶಿಪ್ ಅನ್ನ ನೀವು ಅರ್ಥ ಮಾಡ್ಕೊಳ್ದಿರಾ ಮುಂದ್ ಮುಂದೆ ಹೋಗ್ತಾ ಇರ್ತೀರಾ, ಅದು ಯಾವುದು ಕೂಡ ರಿಯಾಲಿಟಿಗೆ ಬರೋದಿಲ್ಲ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ನೆಕ್ಸ್ಟ್ 7, 16, 25ನೇ ತಾರೀಕಿನಲ್ಲಿ ಹುಟ್ಟಿರುವಂತಹ ಜನರಿಗೆ ಯಾವ ರಿಲೇಶನ್ಶಿಪ್ನ ಚಾಲೆಂಜಸ್ಗಳನ್ನ ಫೇಸ್ ಮಾಡ್ತಾರೆ ಅಂದ್ರೆ, ಭಾವನಾತ್ಮಕವಾಗಿ ನನಗೆ ಎಮೋಷನಲ್ ನೀಡ್ಸ್ ಬೇಕು ಅಂತ ನೀವು ಪ್ರಯತ್ನವನ್ನ ಮಾಡ್ತಿರ್ತೀರಾ. ಭಾವನೆಗಳಿಗೆ ಸ್ಪಂದಿಸುವಂತಹ ವ್ಯಕ್ತಿಗಳು ನನಗೆ ಬೇಕು, ಆ ವ್ಯಕ್ತಿಗಳು ನನಗೆ ಸಿಗ್ತಾ ಇಲ್ವಲ್ಲ ಅನ್ನುವಂತಹ ಚಾಲೆಂಜಸ್ ಅನ್ನ ನೀವು ಫೇಸ್ ಮಾಡ್ತಾ ಇರ್ತೀರಾ. ಯಾಕೆ ಅನ್ನೋದಾದ್ರೆ ನನ್ನೆಲ್ಲ ಭಾವನೆಗಳನ್ನ ನನ್ನ ಪ್ರೀತಿಯ ವ್ಯಕ್ತಿಗೆ ಹೇಳ್ಕೋಬೇಕು ಅಥವಾ ಫ್ಯಾಮಿಲಿಯಲ್ಲಿ ನನ್ನ ಪ್ರೀತಿಸುವಂತಹ ಜನರಿಗೆ ಹೇಳ್ಕೋಬೇಕು. ಯಾಕಂದ್ರೆ ನೀವು ತುಂಬಾ ಭಾವನಾಜೀವಿ ಆಗಿರೋದ್ರಿಂದ ನನ್ನ ಎಲ್ಲ ಭಾವನೆಗಳನ್ನ ಹೇಳ್ಕೋಬೇಕು ಅನ್ನುವಂತಹ ಮನಸ್ಥಿತಿಗಳಲ್ಲಿಯೇ ನೀವು ಹೆಚ್ಚಾಗಿ ಇರ್ತೀರಾ. ಸೊ ಆ ರೀತಿ ಸ್ಪಂದಿಸುವಂತಹವ್ರು ಯಾರು ಇಲ್ವಲ್ಲಪ್ಪ ಅನ್ನುವಂತಹ ಯೋಚನೆಗಳನ್ನ ಕೂಡ ನೀವು ಕೆಲವೊಮ್ಮೆ ಮಾಡಿರುವಂತಹ ಸಾಧ್ಯತೆಗಳಿರುತ್ತೆ. ಅದಕ್ಕಾಗಿ ನೀವು ಭಾವನಾತ್ಮಕವಾಗಿ ಹಲವಾರು ಚಾಲೆಂಜಸ್ಗಳನ್ನ ನೀವು ಫೇಸ್ ಮಾಡ್ತಾ ಇರ್ತೀರಾ. 8, 17, 26ನೇ ತಾರೀಕಿನಲ್ಲಿ ಹುಟ್ಟಿರುವಂತಹ ಜನರಿಗೆ ತೀರ್ಪುಗಳನ್ನ ಮಾಡೋದೇ ಕಷ್ಟ ಆಗತ್ತೆ. ರಿಲೇಶನ್ಶಿಪ್ನ ವಿಚಾರದಲ್ಲಿ ಜಡ್ಜ್ಮೆಂಟ್ ಏನು ತಗೊಳ್ಳೋದೇ ಕಷ್ಟ ಆಗತ್ತೆ. ಯಾರನ್ನ ನೀವು ನಂಬಿರ್ತೀರಾ ಅವರೇ ನಿಮ್ಗೆ ಉಲ್ಟಾ ಹೊಡಿತಾ ಇರ್ತಾರೆ. ಸೊ ಒಬ್ಬ ವ್ಯಕ್ತಿಯ ಬಗ್ಗೆ ಜಡ್ಜ್ಮೆಂಟ್ ಅನ್ನ ತಗೊಳ್ಳೋವಾಗ ನನಗೆ ಕಷ್ಟ ಆಗ್ತಾ ಇದೆ ಅನ್ನುವಂತಹ ಚಾಲೆಂಜಸ್ ಅನ್ನ ನೀವು ಫೇಸ್ ಮಾಡ್ತಾ ಇರ್ತೀರಾ. ನೀವು ರಿಲೇಶನ್ಶಿಪ್ನ ವಿಚಾರದಲ್ಲಿ ಒಬ್ಬರನ್ನ ನೀವು ಏನ್ ಅರ್ಥ ಮಾಡ್ಕೊಂಡಿರ್ತೀರೋ ಅವರ ಇನ್ನೊಂದು ಮುಖವೂ ಕೂಡ ತಕ್ಷಣಕ್ಕೆ ನಿಮ್ಗೆ ಕಂಡಾಗ, ಅಯ್ಯೋ ನನ್ನ ಜಡ್ಜ್ಮೆಂಟೇ ತಪ್ಪಾಯ್ತಲ್ವಾ, ಅಯ್ಯೋ ಎಂತ ಸಂದಿಗ್ಧ ಪರಿಸ್ಥಿತಿಗೆ ಬಂದ್ಬಿಟ್ನಲ್ಲ ಅನ್ನುವಂತಹ ಚಾಲೆಂಜಸ್ಗಳನ್ನ ನೀವು ಫೇಸ್ ಮಾಡ್ತಾ ಇರ್ತೀರಾ. ಹಾಗೇನೆ 9, 18, 27ನೇ ತಾರೀಕಿನಲ್ಲಿ ಹುಟ್ಟಿರುವಂತಹ ಜನರಿಗೆ ನಂಬಿಕೆಯ ಸಮಸ್ಯೆಗಳು. ಯಾರನ್ನ ನಂಬೇಕು, ನನ್ನ ನಂಬಿದವರೇ ನನಗೆ ಬೆನ್ನಿಗೆ ಚೂರಿ ಹಾಕೋ ತರ ನಡ್ಕೋತಾರಲ್ಲ, ನಾನ್ ಎಷ್ಟು ನಂಬಿದ್ದೆ, ಎಷ್ಟು ಪ್ರೀತಿಯನ್ನ ಕೊಡ್ತಾ ಇದ್ದೆ, ಎಷ್ಟೇ ಸಹಾಯವನ್ನ ಮಾಡಿದ್ರು ಕೂಡ ನಂಬಿಕೆಗೆ ಅರ್ಹರಿಲ್ವಲ್ಲ ಇವರು ಅನ್ನುವಂತಹ ಸಮಸ್ಯೆಗಳನ್ನ ಫೇಸ್ ಮಾಡ್ತಿರ್ತೀರ. ನಂಬಿಕೆಯ ಸಮಸ್ಯೆ, ಯಾರನ್ನ ಕೂಡ ನಿಮ್ ನಂಬ್ತಿರೋ ಅವರಿಂದಲೇ ನಿಮ್ಗೆ ಮೋಸ ಆಗ್ತಾ ಇರುತ್ತೆ. ರಿಲೇಶನ್ಶಿಪ್ನ ವಿಚಾರದಲ್ಲಂತೂ ಯಾರು ಕೂಡ ನಿಮ್ಮ ಕೈ ಹಿಡಿಯೋದಕ್ಕೆ ಬರೋದೇ ಇಲ್ಲ. ಯಾರು ಕೂಡ ನಿಮ್ಮನ್ನ ಆತ್ಮೀಯವಾಗಿ ನಮ್ಮವರು ಒಂದು ಸಂಬಂಧಗಳು ಯಾವುದೂ ಕೂಡ ಇಲ್ದಿರುವಂತಹ ಒಂದು ಪ್ರಾಬ್ಲಮ್ಸ್ಗಳಲ್ಲಿ ನೀವು ಇರ್ತೀರಾ. ಯಾರು ಕೂಡ ನಿಮ್ಗೆ ಸಹಾಯವನ್ನ ಮಾಡೋದಿಲ್ಲ. ನೀವ್ ಯಾರನ್ನ ನಂಬಿರ್ತೀರೋ ಅವರಿಂದಲೇ ನಿಮ್ಗೆ ಹೆಚ್ಚು ಸಮಸ್ಯೆಗಳು ಬರ್ತಾ ಇರುತ್ತೆ ರಿಲೇಶನ್ಶಿಪ್ನಲ್ಲಿ. ಸೊ ಒಟ್ಟಿನಲ್ಲಿ ಈ ಜನ್ಮ ದಿನಾಂಕದ ಆಧಾರದ ಮೇಲೆ ಕೊಟ್ಟಿರುವಂತಹ ಈ ಕೆಲವು ಮಾಹಿತಿಗಳು ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ. ನಾನು ನಿಮ್ಮನ್ನ ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.